ಈಗ ನಾವಿನ್ನೂ ಚರ್ಚೆಗೆ ತೊಗೊಂಡಿಲ್ಲ ಎಲ್ಲ ಸಚಿವರುಗಳನ್ನು ನಿಮ್ಮ ನಿಮ್ಮ ಒಪಿನಿಯನ್ನ ಬರವಣಿಗೆ ಮೂಲಕ ಕೊಡಿ ಅಂತ ಮುಖ್ಯಮಂತ್ರಿಗಳು ಕೇಳಿದ್ದಾರೆ ಕೊಡ್ತಾ ಇದ್ದಾರೆ ಕೊಟ್ಟ ಮೇಲೆ ಅದನ್ನು ಬಹುಶಃ ಮುಂದೆ ಡೇಟ್ ಫಿಕ್ಸ್ ಮಾಡ್ತಾರೆ ಅಂತ ಕಾಣಿಸುತ್ತೆ ಕ್ಯಾಬಿನೆಟ್ ಅಲ್ಲದೆ ಯಾಕೆಂದರೆ ಇದಕ್ಕೆ ಸಮಯ ಕೊಡಬೇಕು ಬರೀ ಕ್ಯಾಬಿನೆಟ್ಟಲ್ಲಿ ಅರ್ಧ ಗಂಟೆ ಅಥವಾ ಹತ್ತು ನಿಮಿಷ ಚರ್ಚೆ ಮಾಡೋವಂಥದ್ದಲ್ಲ ಎಲ್ಲ ವಿಚಾರಗಳು ಬೇರೆ ಬೇರೆ ಮಿಕ್ಸ್ ಮಾಡ್ಕೊಂಡು ಮಾಡೋದಲ್ಲ ಇದಕ್ಕಾಗಿ ಸ ಪ್ರತ್ಯೇಕವಾಗಿ ಚರ್ಚೆ ಆಗಬೇಕು ಹನ್ನೊಂದು ಜನ ನೀವು ಹೇಳಿದಾಗೆ ಹನ್ನೊಂದು ಜನ ಕೊಟ್ಟಿದ್ದಾರೆ ಅಂತ ಹೇಳಿದರು ಅಂದರೆ ಎಲ್ಲರೂ ಕೊಡ್ತಾರೆ ಒಂದೇ ಸರಿ ಎಲ್ಲರೂ ಕೊಡೋದಿಲ್ವಲ್ಲ ಒಬ್ಬೊಬ್ಬರು ಒಬ್ಬೊಬ್ಬರು ಕೊಡ್ತಿರ್ತಾರೆ ಇಲ್ಲ ಸರ್ವೇನ್ ಮುಗಿ ಸರ್ವೆ ನೋಡಿ ಈಗ ಆ್ಯಸ್ ಆನ್ ಟುಡೇ ಮುಂದಿಂದು ಗೊತ್ತಿಲ್ಲ ನನಗೆ ಆ್ಯಸ್ ಆನ್ ಟುಡೇ ಸರ್ವೆ ನಡೀತಾ ಇದೆ ಕೆಲವರು ಲೀಡರ್ಗಳು ನನ್ನ ಹತ್ರನೂ ಬಂದಿದ್ದರು ಸಮಯ ಸಾಕಾಗೋದಿಲ್ಲ ಯಾಕೆಂದರೆ ಭಾಳ ಡಿಟೇಲಾಗಿ ಮಾಡಬೇಕಾಗ್ತದೆ ಅದನ್ನು ನೀವು ಎಕ್ಸ್ಟೆನ್ಷನ್ ಕೊಡಿಸಿ ಅಂತ ಕೇಳಿದ್ರು ಅಂದರೆ ಇನ್ನೊಂದಿಷ್ಟು ಸಮಯ ಬೇಕು ಕನಿಷ್ಠ ಹದಿನೈದು ದಿವಸ ಒಂದು ತಿಂಗಳಾದರೂ ಬೇಕು ಅಂತ ಹೇಳಿದರು ಅದಕ್ಕೆ ನಾನು ಹೇಳಿದೆ ನೋಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಯಾರೂ ಇದರ ಜವಾಬ್ದಾರಿ ತೊಗೊಂಡಿದ್ದಾರೆ ನಾಗಮೋಹನ್ ದಾಸ್ ಅವರು ಕಮಿಷನ್ ಅದು ಅವರು ನಡೆಸ್ತಾ ಇರ್ತಕ್ಕಂಥ ಸರ್ವೆ ಇದು ಅವರಿಗೆ ರೆಪ್ರೆಸೆಂಟೇಷನ್ ಕೊಡಿ ಅವರು ಇದಕ್ಕೆ ಬೇಕು ಅನ್ನೋದು ಅವ್ರಿಗೆ ಕನ್ವಿನ್ಸ್ ಆದರೆ ಕೊಡ್ತಾರೆ ಎಕ್ಸ್ಟೆನ್ಷನ್ ಟೀಚರ್ಸ್ ಗೊತ್ತಿಲ್ಲಪ್ಪ ನಾನು ನಾನು ನನಗೂ ಬಂದಿದ್ರು ನಮ್ಮನೆಗೂ ಊರಲ್ಲಿ ನಾನು ಮನೆ ಊರಿಗೆ ಹೋದಾಗ ನಮ್ಮನೆಗೂ ಬಂದಿದ್ರು ಅವರು ಟೀಚರ್ಸೇ ಬಂದಿದ್ರು ಕಾಮೆಂಟ್ಸ್ಗಳೆಲ್ಲ ಕಡೆ ಈಗ ಸರ್ವೆ ಚೆನ್ನಾಗ್ ಆಗ್ತಾ ಇದೆ ಅಂತನೂ ಹೇಳ್ತಾ ಅವರಲ್ಲ ಸಿಟಿ ಸಿಟಿಯಲ್ಲಿ ಸ್ವಲ್ಪ ಏನಾದರೂ ಶಾರ್ಟ್ ಕಮಿಂಗ್ಸ್ ಇರ್ಬೋದೇನೋ ಏನೋ ಗೊತ್ತಿಲ್ಲ ಬಟ್ ಎಲ್ಲ ಕಡೆ ಆಗ್ತಾಯಿದೆ ಚೆನ್ನಾಗ್ ಆಗ್ತಾ ಇದೆ ಹ್ಞೂ ಅಲ್ಲ ಈಗ ಕ್ಷೇತ್ರವಾರು ಸರ್ವೆ ನಡೆದಿದೆಯಲ್ಲ ಇಂಟರ್ನ ಇದರಲ್ಲಿ ಏನಾದರೆ ನಮಗೆ ಕೊಟ್ಟಿರೋ ರಿಪೋರ್ಟ್ನಲ್ಲಿ ಕ್ಷೇತ್ರವಾರು ಕೂಡ ಡೇಟಾ ಇದೆ ಡಿಸ್ಟ್ರಿಕ್ಟ್ ವಾರ್ ಡೇಟಾ ಇದೆ ಸ್ಟೇಟ್ ವಾರ್ ಡೇಟಾ ಇದೆ ನೀವು ಹೆಂಗೆ ಉಪಯೋಗಿಸ್ಕೊಳ್ತೀರಾ ಹಂಗೆ ಬಿಟ್ಟು ಬಿಟ್ಟಿದ್ದಲ್ವ ಕ್ಷೇತ್ರದ್ವಾರು ಉಪಯೋಗಿಸ್ಕೊಳ್ಳೋದಿದ್ರೆ ಕ್ಷೇತ್ರವಾರಿಗೂ ಉಪಯೋಗಕ್ಕೆ ಬರುತ್ತೆ ಇಲ್ಲ ತಾಲೂಕವಾರು ಅಂದರೆ ತಾಲೂಕುವಾರು ಉಪಯೋಗಕ್ಕೆ ಬರುತ್ತೆ ಅದನ್ನು ಇಟ್ ಆಲ್ ಡಿಪೆಂಡ್ಸ್ ಆನ್ ಹೌ ಯು ಟೇಕ್ ಇಟ್